ಯಾದವ್ರೆ, ಬೆಂಗಳೂರಲ್ಲಿ ನಿಮ್ಮದೇ ಹವಾ ಅಂತಲ್ವಾ?
ಹೌದ್ರಿ, ನಾನು ಭಾರಿ ರೌಡಿಸಮ್ ಮಾಡಿದವನೇ, ರೌಡಿಸಮ್ ಮಾಡ್ತಿದ್ದೆ. ಈಗ ಒಂದು ಎರಡು ದಿನ ಆಯ್ತು ರೌಡಿಸಮ್ ಬಿಟ್ಟು. ಸಾಯಲ್ ಕಣ್ರಿ, ಜನ ಯಾರು ಎದುರಲ್ಲ, ರೆಸ್ಪೆಕ್ಟ್ ಕೊಡಲ್ಲ. ಮೊನ್ನೆ ಒಬ್ಬನಿಗೆ ಕಡ್ದಿನ ಮಾರ್ರೆ, ಕುತ್ತಿಗೆ ತುಂಡಾಗಿದೆ, ಆದರೂ ನಗಾಡ್ತಾ ಹೋದ. ಆವಾಗಲೇ ಗೊತ್ತಾಯಿತು ಜನ ಎದುರಲ್ಲ. ನನ್ನ ಉದ್ದೇಶ ಏನು ಗೊತ್ತಾ, ಎಲ್ಲ ಜನ ಎದುರಿಸ್ಬೇಕಂತ ಇತ್ತು. ಯಾರು ಎದುರಿ ನನ್ನ ಕ್ಯಾರೆ ಮಾಡ್ತಿಲ್ಲ ಕಣ್ರಿ, ಎದುರದೇ ಇಲ್ಲ. ಅದಕ್ಕೆ ಸಾಯಿಲ್ಲ ಅಂತ ಒಂದು ಎರಡು ದಿನ ಆಯ್ತು ರೌಡಿಸಮ್ ಬಿಟ್ಟು.
ಎರಡು ದಿನ ಆಯ್ತಾ ರೋಡ್?
ಎರಡು ದಿನ, ಜಸ್ಟ್ ಎರಡು ದಿನ, ಜಸ್ಟು ಎರಡೇ ದಿನ ಆಗಿರೋದು, ಪ್ರಾಮಿಸ್ ಕಣ್ರಿ.
ಹಾಂ, ಕೆಲವರೆಲ್ಲ ಹೇಳ್ತಾರೆ ಅವರು.
ಇಲ್ಲ ಇಲ್ಲ, ಈಗ ಮಾಡ್ತಿಲ್ಲ ಮಾಡ್ತಿಲ್ಲ. ಮೊನ್ನೆ ಅದೇ ಒಬ್ಬನಿಗೆ ಕಡ್ದ ಮೇಲೆ ಒಂಥರ ಅವನಿಗೆ ಮತ್ತೆ ಎದ್ದು ಹೋದ್ನಲ್ಲ, ಅದೊಂಥರ ಬೇಜಾರಾಯ್ತು.
ಹ್ಞೂ ಹ್ಞೂ ಮೆಜೆಸ್ಟಿಕ್ಕಲ್ಲೆಲ್ಲ ನಿಮ್ಮದೇ ಹವಾ ಅಂತೆ.
ಎಲ್ಲ ಕಡೆನೂ ಆಲ್ಮೋಸ್ಟು ಎಲ್ಲ ಕಡೆ ನಮ್ಮದೇ ಅವ.
ನಿಮ್ಮದೇ ಹವಾ.
ಹ್ಞೂ, ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿರ್ಬೋದು ಯಾವ್ದವ ಅಂತ.
ಮತ್ತೆ ಮತ್ತೆ ಮತ್ತು ಈಗ ಎರಡು ದಿನ ಆಯಿತು ರೌಡಿಸಮ್ ಬಿಟ್ಟು, ಬೇರೆಯವರೆಲ್ಲ ನಿಮ್ಗೆ ಅಟ್ಯಾಕ್ ಮಾಡಲ್ವಾ?
ಯಾ ಇಲ್ಲಪ್ಪ, ಕ್ಲೋಸ್ ಆಗಿದ್ದಾರೆ.
ಹೌದಾ?
ಹಾಂ, ರೌಡಿಸಮ್ ಬಿಟ್ನಲ್ಲ, ಎಲ್ಲ ಕ್ಲೋಸ್ ಆಗಿದ್ದಾರೆ.
ಎಲ್ಲ ಕ್ಲೋಸ್.
ಒಂದೇ ತಟ್ಟೆಯಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಆರಾಮಾಗಿದೆ.
ಈಗ ನೆಕ್ಸ್ಟಿಗೆ ಏನಾದರೂ ಮತ್ತೇನಾದ್ರು ರೋಡ್?
ನೆಕ್ಸ್ಟಿಗೆ ನೋಡ್ಬೇಕಣ್ಣ, ಪ್ರಾಕ್ಟೀಸ್ ಮಾಡ್ಬೇಕು ಮತ್ತೆ ರೌಡಿಸಮ್ಗೆ ಸ್ವಲ್ಪ.
ಓ, ಇದಕ್ಕೂ ಪ್ರಾಕ್ಟೀಸ್ ಎಲ್ಲ ಇದೆಯಾ?
ಮತ್ತೆ ಬೇಕು, ಏಳು ಅಡಿ ಜಂಪ್ ಆಡಬೇಕು.
ಓ ಹಾಂ.
ಏಳು ಅಡಿ ಜಂಪ್ ಗೊತ್ತಾ ನಿಮಗೆ? ನಿಮಗೆ ಜಿ ಪಿ ಎಸ್ ಮಾಡಬೇಕು.
ಓ, ಜಿ ಪಿ ಎಸ್ ಬೇರೆ ಮಾಡಬೇಕಾ?
ಹಾಂ, ನಿಮಗೆ ಸಿ ಸಿ ಕ್ಯಾಮರಾ ಎಲ್ಲ ಕಟ್ತೀವಿ ಸೊಂಟಕ್ಕೆ.
ಹಾಂ ಹಾಂ ಹಾಂ
ಮತ್ತು ನಮ್ಮ ವೀಕ್ನೆಸ್ ಯಾರಿಗೂ ಬಿಟ್ಕೊಡ್ಬಾರ್ದು, ಆ ಥರ ಇರುತ್ತೆ ಕೆಲವು ಕಡೆ.
ಹಾಂ ಹಾಂ ಹಾಂ. ಈಗ ರೌಡಿಸಮಿಗೂ ಟ್ರೈನಿಂಗ್ ತೊಗೊಳಕ್ಕುಂಟು, ಈಗ ಡೈರೆಕ್ಟ್ ಹೋಗೋಕ್ಕಾಗಲ್ಲ.
ಟ್ರೈನಿಂಗ್ ಮತ್ತೆ ಇಲ್ಲ ಇಲ್ಲ, ಕೋಚ್ ಬೇಕಣ್ರಿ.
ಓ, ಅದಕ್ಕೆ ಕೋಚು ಬೇರೆ ಬೇಕಾ?
ಕೋಚ್ ಅಲ್ಲಿ ಇರ್ತಾನೆ ಒಬ್ಬ, ಅವನು ಸರ್ಕಾರಿ ಲೆವೆಲಲ್ಲೇ ಕೋಚ್ ಕೊಡೋದು.
ಶೇ, ಅಲ್ವಾ?
ಹ್ಞೂ,
ಈಗ ಎಲ್ಲ ಈ ಕೇಸೆಲ್ಲ ಹಾಕ್ಸ್ಕೊಂಡಾಗ ಅದಕ್ಕೆಲ್ಲ ಏನು ಮಾಡ್ತೀರಾ?
ಯಾರಾದರೂ ಒಬ್ಬರು ಬಿಡಿಸ್ಕೊಂಡು ಬಿಡಿಸ್ಕೊಂತಾರೆ.
ಓ, ಅದಕ್ಕನ್ನೋ ಒಂದು ಟೀಮ್ ಇರುತ್ತೆ.
ಹಾಂ, ಈ ಬರೀ ದೂಡಾಟ ಮಾಡ್ತೀರಲ್ಲ ನೀವು, ದೂಡಿ ಗಲಾಟೆ ಮಾಡ್ತೀರಲ್ಲ, ಅದಕ್ಕೊಂದು ಕೇಸ್ ಇರುತ್ತೆ, ಫೋರ್ not seven ಅಂತ ಅದಕ್ಕೆ.
ಹಾಂ ಹಾಂ ಹಾಂ
ಆಮೇಲೆ ಇನ್ನು ಸ್ವಲ್ಪ ಅವನ್ನ ಎಂಥಾರಲ್ಲಿ ಹೊಡಿತೀರಿ, ಅದಕ್ಕೆ six six nought eight case ಹಾಕ್ತಾರೆ.
ಹ್ಞೂ ಹಾಂ.
ಆಮೇಲೆ ಹಿಂಗೆ ಗ ಮಾತು ಎಲ್ಲ ಬ್ಯಾಡ್ದ ಶಬ್ದ ಎಲ್ಲ ಬಳಸಿದರೆ, ಯಾ ಜೈಲಿಗೆ ಬರೋದೇ ಬೇಡ ಅಂತ ಹೇಳಿದ್ರಲ್ಲ, ಪ್ರಾಮಿಸ್ ಬರೋದೇ ಬೇಡ, ನೀವು ಹಿಂಗೆ ಗಲಾಟೆ ಮಾಡ್ತೀರಿ
ಹೌದಾ? ಬರೋದೇ ಬೇಡ. ಹಾಂ ಹಾಂ, ನೀವು ಹಿಂಗೆ ಓಪನಾಗಿ ಬಿಟ್ಬಿಟ್ಟಿದ್ದಾರೆ, ಎಲ್ಲಿ ಬೇಕಾದ್ರೂ ಗಲಾಟೆ ಆಡು, ಏನು ಬೇಕಾದ್ರೂ ಮಾಡ್ಬೋದು, ಯಾರು ಕೇಳಲ್ಲ.
ಬಿಟ್ಟೆ, ಎಲ್ಲಿ ಬೇಕಾದ್ರೆ ಗಲಾಟೆ ಮಾಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ಇಲ್ಲಪ್ಪ,
ಹೆದ್ರಿಕೆ ಅನ್ನಿ ನಿಮಗೆ.
ಏನು ಹೆದ್ರಿಕೆ ಏನಿಲ್ಲ ಕಣ್ರಿ, ಎಲ್ಲ ರಾಜರೋಷವಾಗಿ ತಿರುಗಾಡ್ತಿರ್ತೀನಿ ಎಲ್ಲ ಕಡೆ.
ಮ ಮತ್ತು ಯಾಕೆ ಮುಟ್ಟಲ್ಲ ಪೊಲೀಸರು?
ನಾನು ಮುಟ್ಟಕ್ಕೆ ಸ್ವಲ್ಪ ಹೆದರ್ತಾರೆ ಕಣ್ರಿ ಜನ.
ಅಲ್ವಾ?
ಹ್ಞೂ,
ಓ, ಯಾಕಂದರೆ ನೀವು ಭಾರಿ ಹವಾ ಮೇಂಟೈನ್ ಮಾಡಿದ್ದೀರಲ್ಲ, ಅದಕ್ಕೋಸ್ಕರ ಹಂಗೆ ಮಾಡೋದು.
ಅವ ಉಂಟು ಮೇಂಟೈನ್ ಎಲ್ಲ ಎಲ್ಲ ಕಡೆನೂ ಅವ ಸ್ವಲ್ಪ ಮೇಂಟೈನ್
ನೀವು ಇಷ್ಟು ಹವಾ ಮೇಂಟೈನ್ ಮಾಡ್ದೆ ಒಂದೇ ಸಲ ಯಾಕೆ ಬಿಟ್ಟಿದೆ? ಎರಡು ದಿನ ಆಯಿತು ಅಂದರೆ
ಸಾಯ್ ಕಣ್ರಿ. ಅದೇ ಜನ ಹೆದ್ರಿಕೆ, ನನಗೆ ಯಾರು ಕ್ಯಾರೆ ಮಾಡಲ್ಲ ಕಣ್ರಿ, ಬೇಜಾರಾಗಿದೆ ನನಗೆ, ಯಾರು ಎದುರ್ತಿಲ್ಲ.
ಬೇಜಾರಾಗಿಲ್ವ ನೀವಿಬ್ಬರು? ಹಾಂ ಹಾಂ.
ನನ್ನ ಉದ್ದೇಶ ಎದುರಿಸ್ಬೇಕಂತ, ಯಾರು ಎದುರ್ತಾನಿಲ್ಲಲ್ಲ.
ಇದು ನೀವು ಎದುರಿಸೋ ಥರ ಏನಾದ್ರು ಒಂದು ಮಾಡ್ಬೋದಿತ್ತಲ್ಲ.
ಬೇಡ ಬೇಡ ಬೇಡ, ಅದು ಒಂದು ಸಲ ಬಿಟ್ಟರೆ ಮತ್ತೆ ಅದಕ್ಕೆ ಬೇಜಾರಾದ ಮೇಲೆ ಮತ್ತೆ ರಿಟರ್ನ್ ಕೈ ಹಾಕೋದು ತಪ್ಪು.
ಒಂದು ಸಲ ಮನಸ್ಸಿಗೆ ಬಂದಮೇಲೆ ಬಿಟ್ಬಿಟ್ಟಿದೆ. ಹಾಂ ಹಾಂ, ತಪ್ಪು.
ಏ.